ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ಟಾರ್ಟ್ ಮಾಡ್ತಾಯಿದ್ದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಡ್ಯೂಟಿ ಆನ್ ಮಾಡಿದ್ದೀನಿ. ಟೈಮ್ ಇವಾಗ ಹನ್ನೆರಡೂವರೆ ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗೆ ಹನ್ನೆರಡು ನಲ್ವತ್ತಾಗೈತೆ. ಇಲ್ಲಿದ್ದ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಹದಿನಾರು ಕಿಲೋಮೀಟ್ರ್ ಐತೆ. ಡೀಸೆಲ್ ಬೇರೆ ಕಡಿಮೆ ಇತ್ತು, ಹಂಗಾಗಿ ಇಲ್ಲಿ ಚಿಕ್ಕಬಾಣಾವರ ಕೆರೆಗುಡ್ದಳ್ಳಿ ಹತ್ರ ಭರತ್ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಡ್ರಾಪ್ಗೆ ಹೋಗ್ಬೇಕು ಇವಾಗ. ಇದು ಗಂಗಮ್ಮ ಸರ್ಕಲ್. ಇಲ್ಲಿದ್ದ ಮುಂದೆ ರೈಟ್ ಹೋಗಿ ಲೆಫ್ಟ್ ಹೋಗ್ಬೇಕು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ಟೈಮ್ ಅವಾಗೆ ಎರಡು ಗಂಟೆ ಆಗೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದಕ್ಕೆ ಸರ್ ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ಯಾರೆ. ಸರಿ ಸರ್ ವೆಯ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದೇ ಮೇಯ್ನ್ ರೋಡು, ನೋಡೋಣ ಎಷ್ಟೊತ್ತಾಗುತ್ತೋ. ಫಸ್ಟ್ ಡ್ಯೂಟಿ ಸಿಕ್ಕಾಪಟ್ಟೆ ಲೇಟ್ ಆಗೋಗ್ಬಿಡ್ತು. ಟೋಟಲ್ ವೈಟಿಂಗ್ ಅಮೌಂಟ್ ಎಷ್ಟು ಬಂದೈತೆ ಗೊತ್ತಾ? ಟೈಮಿಂಗ್ಸ್ ಬಂದುಬಿಟ್ಟು ಒನ್ ಅವರ್ ಮ್ಯಾಗೆ ಮೂವತ್ತು ನಿಮಿಷ, ಅದ್ರಾಗೆ ಒನ್ ಅವರ್ ಫ್ರೀ ಇರುತ್ತೆ porterಗೆ. ಇನ್ನು ಮೂವತ್ತೈದು ಎಷ್ಟು ನೂರು ರೂಪಾಯಿ ಆ್ಯಡ್ ಆಗೈತೆ. ಟೋಟಲ್ ಅಮೌಂಟ್ ಬಂದುಬಿಟ್ಟು ಆರುನೂರ ಅರವತ್ತಾರು, ಐನೂರ ಎಪ್ಪತ್ತು ರೂಪಾಯಿ ಬಂದಿತ್ತು ಸ್ಟಾರ್ಟಿಂಗ್ ಗಾಡಿ ಬುಕ್ ಮಾಡಿದಾಗ. ಇವಾಗ ಆರುನೂರ ಎಪ್ಪತ್ತು ರೂಪಾಯಿ. ಸುಮ್ಮನೆ ಈ ಥರ ಡ್ಯೂಟಿ ಮಾಡಿದ್ರೆ ವೇಸ್ಟು, ವೆಯ್ಟಿಂಗ್ ಹಾಕ್ಬಿಡ್ತು. ಬೇಗ ಆದರೆ ಇವಾಗ ಒನ್ ಅವರ್ಗೆ ಇಲ್ಲಿ ಯಾವ್ದಾನ ಒಂದು ಡ್ಯೂಟಿ ಮಾಡಿದಿದ್ರೆ ಏನು ಮಾಡೋಕ್ಕಾಗಲ್ಲ. ನೋಡೋಣ, ವೆಯ್ಟ್ ಮಾಡೋಣ, ಡ್ಯೂಟಿ ಎಲ್ಲೋ ಬೀಳ್ತೈತೆ ನೆಕ್ಸ್ಟ್. ಒನ್ ಅವರ್ ಎರಡು ಅವರ್ ವೆಯ್ಟ್ ಮಾಡಿದೆ, ನಾಲ್ಕು ಗಂಟೆ ತನಕ ಯಾವ ಡ್ಯೂಟಿನೇ ಬೀಳಲಿಲ್ಲ. ಹಂಗಾಗಿ ಶಿಸ್ತಾಗಿ ಗಾಡಿಗೆ ಲೈಟಿಂಗ್ಸ್ ತಗೊಂಡಿದ್ದೆ, ಲೈಟಿಂಗ್ ಫಿಟ್ ಮಾಡಿದ್ದೀನಿ. ನೋಡಿ ಲೈಟಿಂಗ್ ಯಾವ ಥರ ಐತೆ, ಗ್ರೀನು ವೈಟು ಎರಡು ಲೈಟಿಂಗು, ಆ ಕಡೆ ಸೈಡು ಈ ಕಡೆ ಸೈಡ್ ಹಾಕಿರೋದು. ಪಾರ್ಕಿಂಗು ಚಿಲ್ಲಿ ಎಲ್ಲ ಪ್ರತಿಯೊಂದು ಬರ್ತೈತೆ. ಇದು ಬ್ರೇಕ್ ಹಿಡಿದ್ರೆ ಮಾತ್ರ ಬರೋಲ್ಲ. ಗಾಡಿ ಮಿಂಚಿಂಗ್ ಮಿಂಚಿಂಗ್. ಇವಾಗ ಡ್ಯೂಟಿ ಬೀಳ್ದಿದ್ಕೂ ಗಾಡಿ ಲೈಟಿಂಗ್ ಫಿಟ್ ಮಾಡಿರೋದಕ್ಕೇನೋ ಒಂಥರ ಗಾಡಿ ಕಳೆನೇ ಬಂತು. ಇಲ್ಲಿದ್ದ ಹದಿನಾರು ಕಿಲೋಮೀಟ್ರ್ ಐತೆ ಮನೆಗೆ, ಯಾವುದೂ ಡ್ಯೂಟಿ ಬೀಳಿಲ್ಲ, ಖಾಲಿ ಹೋಗ್ತಾಯಿದ್ದೀನಿ.